ದಕ್ಷಿಣ ಕರಾವಳಿ ಅಂತಂದ್ರೆ ಸಮುದ್ರ ತೀರದ ಪ್ರಾಂತ್ಯದಲ್ಲಿ ಅಥವಾ ಪರಶುರಾಮ ಭೂಮಿಯಲ್ಲಿ, ಕೇವಲ ಸಮುದ್ರ ತೀರದ ಪ್ರಾಂತ್ಯ ಅಂತಲ್ಲ, ಕರ್ನಾಟಕದ ಕರಾವಳಿ ಮಾತ್ರವಲ್ಲದೆ ಕೇರಳ ಭಾಗದ ಒಂದಷ್ಟು ಭಾಗದಲ್ಲಿಯೂ ಕೂಡ ಆಟಿದ ಅಮಾವಾಸ್ಯೆ ಅಂತ ಹೇಳಿ ಒಂದು ತೌಳವ ಭಾಷೆಯಲ್ಲಿ ಸಂಬೋಧನೆ ಮಾಡುವುದರ ಮೂಲಕ ಅಲ್ಲಿ ಒಂದು ಆ, ಏನು ಕ್ರಿಯೆ ನಡೀತದೆ. ಏನು ಕೇಳಿದ್ರೆ, ಸೂರ್ಯ ಉದಯಕ್ಕೆ ಪೂರ್ವದಲ್ಲಿ ಒಂದು ಕಷಾಯದ ಸೇವನೆ. ಅಂತಂದ್ರೆ ಆ ಕಷಾಯದ ಸೇವನೆ ಹೇಗಿರ್ತದೆ ಕೇಳಿದ್ರೆ, ಒಂದು ಪರ್ಟಿಕ್ಯುಲರ್ ವೃಕ್ಷದ ಮರದ ತೊಗಟೆಯನ್ನ ತೆಗೆದು, ಆ ಮರದಿಂದ ಆ ಸಿಪ್ಪೆಯನ್ನ ತೆಗೆದು, ಆ ಸಿಪ್ಪೆಯನ್ನ ಗುದ್ದಿ ಅದರಿಂದ ರಸವನ್ನ ತೆಗೆದು ಆ ರಸವನ್ನ ಪ್ರಾಶನ ಮಾಡುವುದು, ಕುಡಿಯುವುದು. ತನ್ಮೂಲಕವಾಗಿ ಈ ಅಮಾವಾಸ್ಯೆಯ ಆಚರಣೆಯನ್ನ ನಾವು ಕಾಣ್ತೇವೆ. ಹಾಗಾದ್ರೆ ಅದಕ್ಕೇನು ಕಾರಣ? ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ವೃಕ್ಷರಾಜಾಯತೆ ನಮಃ ಅಂತ ಆ, ಕೆಲವೊಂದು ಸಂದರ್ಭಗಳಲ್ಲಿ ನಾವು ಸಂಬೋಧನೆ ಮಾಡುವುದನ್ನ ತಾವುಗಳೆಲ್ಲ ಗಮನಿಸಿರ್ತೀರಿ. ಏನು ಕೇಳಿದ್ರೆ, ಪ್ರಕೃತಿ ಹೇಳುವಂತಹದ್ದೇ ಒಂದು ಆ ಎಲ್ಲ ಆ ದೇವತಾ ಶಕ್ತಿಗಳ ಒಂದು ಶಕ್ತಿಯನ್ನ ಹೊಂದಿರತಕ್ಕಂತಹ ಒಂದು ಆ, ಆ ವಸ್ತು ಅದು. ಅಂದ್ರೆ ವೃಕ್ಷ ಹೇಳಿದ್ರೆ ಅದರಲ್ಲಿ ಎಲ್ಲ ದೇವತಾ ಅಸ್ತಿತ್ವ ಹೇಳುವಂತಹದ್ದು ವಾಸವಾಗಿರ್ತದೆ ಅಂತ ನಾವು ಕಾಣ್ತೇವೆ. ಪೂಜನೀಯವಾದಂತಹ ಎಷ್ಟೋ ವೃಕ್ಷಗಳನ್ನ, ಅಶ್ವತ್ಥ ವೃಕ್ಷಗಳಾಗಿರಬಹುದು, ವಟವೃಕ್ಷ ಆಗಿರಬಹುದು, ಶಮಿ ವೃಕ್ಷ ಆಗಿರಬಹುದು, ಇದೆಲ್ಲವುದನ್ನು ನಾವು ಮರಗಳನ್ನ ಪೂಜೆ ಮಾಡುವಂತಹದ್ದು ನಮ್ಮ ಸಂಪ್ರದಾಯದಲ್ಲುಂಟು. ಮರವನ್ನ ಪೂಜೆ ಮಾಡ್ತೇವೆ ಅಂತಂದ್ರೆ ಮರದಲ್ಲಿ ವಿಶೇಷವಾದಂತಹ ಯಾವುದೋ ಒಂದು ಚೈತನ್ಯ ಇದೆ ಅಥವಾ ಶಕ್ತಿ ಇದೆ ಅನ್ನುವ ಕಾರಣಕ್ಕೆ ನಾವು ಪೂಜೆ ಮಾಡ್ತೇವೆ. ಹಾಗಾದ್ರೆ ಇಲ್ಲಿಯೂ ಕೂಡ ಆ ಆಯಾಯ ಪ್ರದೇಶದ ಭಾಷೆಯಲ್ಲಿ ಒಂದೊಂದು ರೀತಿಯಲ್ಲಿ ಆ ಮರವನ್ನ ಸಂಬೋಧನೆ ಮಾಡ್ತಾರೆ. ಕರಾವಳಿ ಪ್ರಾಂತ್ಯದಲ್ಲಿ ಅದನ್ನ ಆ ಹಾಲೆ ಮರ ಅಥವಾ ಪಾಳೆ ಮರ ಅಂತ ಹೇಳಿ ಸಂಬೋಧನೆ ಮಾಡ್ತಾರೆ. ಆ ಮರದ ತೊಗಟೆಯನ್ನ ತಂದು ಗುದ್ದಿ ಅದರ ರಸವನ್ನ ಸ್ವೀಕಾರ ಮಾಡುವುದರಿಂದ ಒಂದಷ್ಟು ದೇವತಾ ಚೈತನ್ಯವನ್ನ, ಅಸ್ತಿತ್ವವನ್ನ ಹೊಂದಿದಂತಹ ಮರದ ರಸವನ್ನ ಪ್ರಾಶನ ಮಾಡುವಂತಹದ್ದು ಇದೊಂದು ಪಾರಮಾರ್ಥಿಕವಾದ ಚಿಂತನೆ. ಆದರೆ ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಆಯುರ್ವೇದದಲ್ಲಿ ಆ ಮರಕ್ಕೆ ಔಷಧೀಯ ಗುಣಗಳುಳ್ಳಂತಹ ವೃಕ್ಷ ಅಂತ ಅದನ್ನ ಕನ್ಸಿಡರ್ ಮಾಡಲಾಗತ್ತೆ, ಸ್ವೀಕಾರ ಮಾಡಲಾಗತ್ತೆ. ಆ ಮರದ ರಸವನ್ನ ವಾರ್ಷಿಕವಾಗಿ ಒಂದು ಕಾಲಘಟ್ಟದಲ್ಲಿ ನಾವು ಅದನ್ನ ಪ್ರಾಶನ ಮಾಡಿದ್ರೆ ದೈಹಿಕವಾದಂತಹ ಒಂದಷ್ಟು ರೋಗಗಳನ್ನ ನಿವಾರಣೆ ಮಾಡುವಂತಹ ಶಕ್ತಿ ಆ ವೃಕ್ಷದ ರಸಕ್ಕೆ ಇದೆ ಅಂತ.